ಇಲ್ಲಿ ಬಂದಿರಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಈ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲ ತಾಯಂದರಿಗೆ ಎಸ್ಪೆಷಲಿ ಎಲ್ಲ ನನ್ನ ನಮಸ್ಕಾರ ಎರಡೂವರೆ ವರ್ಷ ಜರ್ನಿ ಮಾಡಿದ್ವಿ ಹಾಕಿ ಟೂ ಫಿಫ್ಟಿ ಡೇಸ್ ಶೂಟ್ ಮಾಡಿದ್ವಿ ಆಗಲೇ ಸತ್ಯ ಸತ್ಯ ಸರ್ ಹೇಳಿದಂಗೆ ಒಂದು ಫ್ರೇಮ್ ಕಾಂಪ್ರಮೈಸ್ ಆಗಲಿಲ್ಲ ಇಷ್ಟು ಬೇಗ ನಾನು ಎಲ್ಲ ಟೆಕ್ನಿಷಿಯನ್ಸ್ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡೋದೆ ಆ್ಯಂಡ್ ಆಲ್ಸೋ ಐ ಡೋ ವಾಂಟ್ ಟು ಬಿ ಫಾರ್ಮ್ ಇವಾಗ ಎಸ್ ಟಿ ಅಡ್ಡೆ ಅವ್ರಿಗೆ ರೋಡ್ ಹೆಸರು ಅವ್ರಿಗೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ನಾನು ಟೈಮ್ ವೇಸ್ಟ್ ಮಾಡಲ್ಲ ಇದು ಅವ್ರ ಸಿನಿಮಾ ದಿಸ್ ಇಸ್ ಎಸ್ಪೆಷಲಿ ಟೆಕ್ನಿಷಿಯನ್ಸ್ ಇನ್ವಾಲ್ವ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಿರುವಂಥ ಸಿನಿಮಾ ನಮಗೆ ತುಂಬಾ ರೆಸ್ಪಾನ್ಸಿಬಿಲಿಟಿ ಬಂದಿದ್ದ ಕಾರಣ ಬಿಕಾಸ್ ಆಫ್ ಟೆಕ್ನಿಶಿಯನ್ಸ್ ರೆಸ್ಪಾನ್ಸಿಬಿಲಿಟಿ ಏನಿತ್ತು ಅಂದ್ರೆ ಡೈರೆಕ್ಟರ್ ಹೇಳಿ ನಾವು ಫಾಲೋ ಮಾಡಬೇಕು ಅನ್ನೋದು ಒಂದಿತ್ತು ಅದಕ್ಕಿಂತ ಜಾಸ್ತಿ ನಾವು ಅಂಕಲು ಸ್ಟೋರಿ ಸ್ಕ್ರೀನ್ ಪ್ಲೇ ಮಾಡಿರೋದು ಅದನ್ನ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು ಒಂದಿತ್ತು ಅದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ತುಂಬಾ ಶ್ರದ್ಧೆ ಭಾರಭಕ್ತಿಯಿಂದ ಮಾಡಿದೀವಿ ಈಗ ಸೊ ಫೈನಲಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾ ಇದೆ ನೀವು ಯಾವ ರೀತಿ ಹತ್ತಿರ ಗೋಧಳು ಬರ್ಜರಿ ಪುಗು ಯಾವ ರೀತಿ ಕೈ ಹಿಡಿದು ಆಶೀರ್ವಾದ ಮಾಡಿದ್ರು ಅದೇ ರೀತಿ ಅಷ್ಟೇ ಶಕ್ತ ಭಕ್ತಿಯಿಂದ ಈ ಸಿನಿಮಾನ ಮಾಡಿದೀವಿ ದಯವಿಟ್ಟು ಎಲ್ರು ನಿಮ್ಮ ಸ್ನೇಹಿತರಿಗೆಲ್ರಿಗೂ ಮಾರ್ಟಿನ್ ಅಕ್ಟೋಬರ್ ಅವ್ರ ಹನ್ನೇ ತಾರೀಖ್ ಬಿಡುಗಡೆ ಆಗುತ್ತೆ ಹೇಳಿ ನಾವು ಇಲ್ಲೇನೆ ಫಸ್ಟ್ ಅನೌನ್ಸ್ ಮಾಡಬೇಕು ಅಂತ ಏನಕ್ಕೆ ನಾವು ಅಂದ್ರೆ ನಮ್ಮ ರೂಟ್ಸ್ ನ ಮರಿಬಾರ್ದು ನಾವು ಕನ್ನಡದವರು ನಾವು ಕರ್ನಾಟಕದಲ್ಲೇ ಫಸ್ಟ್ ಅನೌನ್ಸ್ ಮಾಡಬೇಕು ಅದು ನಮ್ಮ ಕೋರ್ ಅಂತ ಏನ್ ಕರಿತೀವಿ ಅಲ್ಲೇ ಅನೌನ್ಸ್ ಮಾಡಬೇಕು ಅನ್ನೋ ಒಂದಿತ್ತು ಸೊ ನಮ್ಮ ಮನೆಗೆ ಫಸ್ಟ್ ಹೇಳಬೇಕು ಅಂತ ನಿಮ್ಗೆ ಹೇಳಿದೀವಿ ದಿಸ್ ಇಸ್ ಆಲ್ ಯಾರ್ ಸಿನಿಮಾ ಮಾಡಿರೋ ಸಿನಿಮಾ ನಿಮ್ ಸಿನ್ಮಾ ದಯವಿಟ್ಟು ಎಲ್ರು ಈ ಸಿನಿಮಾನ ನೋಡ್ತೀನಿ ಅಂತ ಒಂದು ಭರವಸೆ ಕೊಡಿ ನಾವು ಮುಂದೆ ಮುಂದಿನ ತಿಂಗಳಿಂದ ಸಿ ಎಲ್ರಿಗೂ ಒಂದು ಕಂಪ್ಲೇಂಟ್ಸ್ ಇತ್ತು ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನೋದು ಕಂಪ್ಲೇಂಟ್ಸ್ ಇದೆ ಸೊ ನಾವು ಒಂದು ಪ್ಲಾನ್ ಮಾಡಿದ್ವಿ ಏನ್ ನೋಡ್ಬೇಕು ಅನ್ನೋದು ಅವರೇ ಡಿಸೈಡ್ ಮಾಡ್ಲಿ ಎಕ್ಸಾಂಪಲ್ ಈಗ ಎಲೆಕ್ಷನ್ಸ್ ನಡೀತಾ ಇದೆ ಎಲೆಕ್ಷನ್ ನಡೀಬೇಕಾದ್ರೆ ಮಾಡೋಣ ಚಿಕ್ಕ ಐಡಿಯಾ ಟೀಮ್ ಡಿಸೈಡ್ ಮಾಡಿದ್ದು ಒಂದು ವೆಬ್ಸೈಟ್ ಇರುತ್ತೆ ಆ ವೆಬ್ಸೈಟ್ ಗೆ ಲಾಗಿನ್ ಆದ್ರೆ ನೀವು ಯು ಡಿಸೈಡ್ ನೆಕ್ಸ್ಟ್ ಫಸ್ಟ್ ಕಂಟೆಂಟ್ ಟ್ರೈಲರ್ ಬೇಕಾ ಟೀಸರ್ ಬೇಕಾ ಒಂದು ಸಿನಿಮಾದ ಒಂದು ಸಾಂಗ್ ಬೇಕಾ ಅಥವಾ ಒಂದು ಸೀನ್ ಬೇಕಾ ಯಾವುದಕ್ಕೆ ಜಾಸ್ತಿ ಪರ್ಸೆಂಟೇಜ್ ಬಂದಿರುತ್ತೋ ಒಂದೊಂದು ತಿಂಗಳಲ್ಲಿ ಒನ್ ಡೇಗೆ ಅದನ್ನು ರಿಲೀಸ್ ಮಾಡ್ಕೊಂಡು ಹೋಗ್ತೀವಿ ಸೊ ನೀವೇ ನೋಡ್ಬೇಕು ಅನ್ನೋದು ನೀವು ಡಿಸೈಡ್ ಮಾಡ್ತಾ ಇದ್ರೆ

ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ